ಎಲ್ಲರಿಗೂ ನಮಸ್ಕಾರ ರೀ. ನಮ್ಮದು ಉತ್ತರ ಕರ್ನಾಟಕದ ಪಿಕ್ಚರು ಉಡಾಳ ಅಂತ ಹೇಳಿ ರಿಲೀಸ್ ಆಗೋದೈತಿ. ಆ ಪಿಕ್ಚರ್ ಹೀರೋ ಬಂದ್ಬಿಟ್ಟು ಪೃಥ್ವಿ ಶಾಮನೂರ್ ಅಂತ ಹೇಳಿ, ದಾವಣಗೆರೆ ಅವರು. ಪಕ್ಕಾ ಉತ್ತರ ಕರ್ನಾಟಕದ ಭಾಷೆ ಒಳಗೆ ಒಂದು ಕತಿ ಮಾಡಿಕೊಂಡು ಒಂದು ಬಿಜಾಪುರದಲ್ಲಿ ನಡೆಯುವಂಥ ಕತೆ ಇದು. ನಮ್ಮ ಅಮೋಲ್ ಪಾಟೀಲ್ ಅವರು ನಿರ್ದೇಶನ, ಆಮೇಲೆ ಅವ್ರದ್ದೇ ಕತೆ ಇದು. ಆಮೇಲೆ ನಮ್ಮ ಯೋಗರಾಜ್ ಭಟ್ರು, ಆಮೇಲೆ ರವಿ ಶಾಮನೂರ್ ಸರ್ ಅವರು ಪ್ರೊಡ್ಯೂಸರು. ಇನ್ನೂ ಹಲವಾರು ಉತ್ತರ ಕರ್ನಾಟಕದ ಕಲಾವಿದರನ್ನ, ಅಂದ್ರೆ ಈ ಕತೆನ ಉತ್ತರ ಕರ್ನಾಟಕದ ಇದ್ದಿದ್ದಕ್ಕೆ ಅಲ್ಲಿ ಕಲಾವಿದರನ್ನ ಹಾಕೊಳ್ಳಾರ್ದ ಅಷ್ಟು ಉತ್ತರ ಕರ್ನಾಟಕದ ಕಲಾವಿದರನ್ನ ಹಾಕೊಂಡಾರೆ. ಅಂದ್ರೆ ಯೂಟ್ಯೂಬ್ನವರು, ಆಮೇಲೆ ರಂಗಭೂಮಿ ಕಲಾವಿದರು, ನಾನು, ದಯಾನಂದ್ ಬೀಳಗಿ, ಆಮೇಲೆ ಇನ್ನೂ ಸುಮಾರು ಎಲ್ಲ ಕಾಮಿಡಿ ಕಿಲಾಡಿ ಕೆಲವೊಂದು ಕಲಾವಿದರು ಎಲ್ಲರೂ ಸೇರಿ ಈ ಪಿಕ್ಚರ್ ಮಾಡೀವಿ. ಉತ್ತರ ಕರ್ನಾಟಕದಿಂದ ಒಂದು ಪಿಕ್ಚರ್ ಬರಬೇಕು ಬರಬೇಕು ಅಂತ ಎಲ್ಲರೂ ಕೇಳ್ತಿದ್ರು. Out and out comedy picture ಇದು. ಒಂದು ಸಂದೇಶನೂ ಐತಿ. ನವೆಂಬರ್ 14ನೇ ತಾರೀಕು ರಿಲೀಸ್ ರೀ. ಅದಕ್ಕೆ ನಿಮ್ಮ ಹುಡುಗರು ನಾವು ಸಪೋರ್ಟ್ ಮಾಡಿ ಅಂತ ಹೇಳಿ ಬಂದೀವಿ. ಈಗಾಗಲೇ ಹಾಡು ಸಹಿತ ಉತ್ತರ ಕರ್ನಾಟಕದ ಜಾನಪದ ಕಲಾವಿದರ ಕಡೆನೇ ಹಾಡಿಸಿದ್ರು ಅದನ್ನ. ಒಂದು ಮಾಳು ನಿಪ್ನಾಳ್ ಅವರ ಹಾಡ್ಯಾರ, ಹೊಡಿ ಶಾವಿಗೆ ಮಜ್ಜಿಗೆ ಅಂತ ಈಗಾಗಲೇ ಟ್ರೆಂಡಿಂಗ್ನಾಗ ಐತದು. ಇನ್ನೊಂದು ನಮ್ಮ ಬಾಳು ಬೆಳಗಂದಿಯವರ ಹಾಡ್ಯಾರ, ಇದು ಕಾಳಜಿ ನಕ್ಕೋಕರೆ ಅಂತಂದು. ಆಮೇಲೆ ಇನ್ನೊಂದು ಕರಿಬಸು ಅವ್ರು ಹಾಡ್ಯಾರ, ಅವರು ಉತ್ತರ ಕರ್ನಾಟಕದವರು. ಅದು ಚುಮ್ಮಾದೇ ಚುಮ್ಮ ಚುಮ್ಮ ಅಂತ ಹೇಳಿ. ಈಗಾಗಲೇ ಅಷ್ಟು ಹಾಡು ಟ್ರೆಂಡಿಂಗ್ನಾಗ ಅದಾವ್ರಿ. ನಾಳೆ ಆ ಪ್ರೇಕ್ಷಕ ಮಹಾಪ್ರಭುಗಳ ಮೇಲೆ ಬಿಟ್ಟಿರು ಅಷ್ಟು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೃಥ್ವಿ ಶಾಮನೂರ್ ಅಂತ. ಈ ಮುಂಚೆ ಪದವಿ ಪೂರ್ವ ಅಂತ ಒಂದು ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೆ. ಆಮೇಲೆ ಇನ್ನು ಕೆಲವು ಸಿನಿಮಾಗಳಲ್ಲಿ ಸಣ್ಣ ಪಾತ್ರ ಮಾಡಿದ್ದೆ. ಇವಾಗ ಮತ್ತೆ ಹೀರೋ ಆಗಿ ಉತ್ತರ ಕರ್ನಾಟಕದ ನಮ್ಮ ಭಾಷೆ ಕತೆ ತಗೊಂಡು ಬರತ್ತೀವಿ. ಅಂದ್ರೆ ಈ ಸಿನಿಮಾದ ಸ್ಪೆಷಾಲಿಟಿ ಏನಂದ್ರೆ, ನಾವೆಲ್ಲ ಉತ್ತರ ಕರ್ನಾಟಕದ ಟೀಮ್ ಸೇರ್ ಮಾಡಿರುವಂತ ಪಿಕ್ಚರ್. ಟೆಕ್ನಿಷಿಯನ್ಸ್ ಇಂದ ಹಿಡಿದು ಆರ್ಟಿಸ್ಟ್ಗಳಿಂದ ಹಿಡಿದು ಹಿಡಿದು ಆ ಹಾಡು ಹೇಳಿರೋದಾಗಿರ್ಬೋದು, ಹೊಸರು ಉತ್ತರ ಕರ್ನಾಟಕದವ್ರು ಸೇರಿ ಮಾಡಿರುವಂತ ಒಂದು ಪಿಕ್ಚರ್. ಈ ಇಡೀ ಚಿತ್ರೀಕರಣ ಪೂರ ಬಿಜಾಪುರದಾಗ ಮಾಡೀವಿ. ಬಿಜಾಪುರಲ್ಲಿ ನಡೆಯುವಂತ ಕತೆ, ಬಿಜಾಪುರದಲ್ಲಿ ನಡೆಯುವಂತ ಅಲ್ಲಿನ ಭಾಷೆ ತಗೊಂಡು ಮಾಡಿವಿ. ಒಂದು ಒಳ್ಳೆ ಫನ್ ಎಂಟರ್ಟೈನ್ಮೆಂಟ್, ನಗ್ನಗ್ತಾ ಎಂಜಾಯ್ ಮಾಡ್ಕೊಂಡು ನೋಡುವಂತ ಪಿಕ್ಚರ್. ಹಂಗಂತ ಬರೀ ಕಾಮಿಡಿ ಅಷ್ಟೇ ಅಲ್ಲ, ಖಂಡಿತ ಮೆಸೇಜ್ ಕೂಡ ಇಟ್ಟಿದೀವಿ. ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಹೇಳೋದ್ರ ಮುಖಾಂತರ ಅದನ್ನ ಒಂದು ಕಾಮಿಡಿ ರೀತಿಯಲ್ಲಿ ನಗ್ನಗಿಸ್ತಾ ಹೇಗೆ ಹೇಳ್ಬೋದು ಅನ್ನೋದನ್ನ ಪ್ರಯತ್ನ ಪಟ್ಟಿದೀವಿ. ಎಲ್ಲ ಉತ್ತರ ಕರ್ನಾಟಕದವ್ರು ಸೇರ್ ಮಾಡಿರುವಂತ ಒಂದು ಸಿನಿಮಾ. ಈಗಾಗಲೇ ನಮ್ಮೊಂದು ಒಂದಿಷ್ಟು ಸಾಂಗ್ಸ್ ಗಳೆಲ್ಲ ಬಿಟ್ಟಿದೀವಿ. ನಮ್ಮ ಸರಿಗಮ ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ. ಟ್ರೆಂಡಿಂಗ್ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇದೆ. ಬಡಿ ಶಾವಿಗೆ ಮಜ್ಜಿಗೆ ಅಂತ ಒಂದು ಸಾಂಗ್ ಮಾಲು ನಿಪ್ನಾಳ್ ಅವರು ಹಾಡಿದ್ರು. ಆಮೇಲೆ ಇವರು ಕರಿಬಸವರಾಜ್ ಅವರು ಒಂದು ಹಾಡು ಹೇಳಿದ್ರು, ಚುಮ್ಮ ಚುಮ್ಮ ಅಂತ. ಆಮೇಲೆ ಕಾಳಜಿನ ಕೊಕ್ಕರ್ ಅಂತ ಬಾಳು ಬೆಳಗುಂದಿ ಅವರು ಹಾಡು ಹೇಳಿದ್ರು. ಇದೆಲ್ಲ ಇಡೀ ಸಿನಿಮಾ ಉತ್ತರ ಕರ್ನಾಟಕದಲ್ಲಿ ಸೇರ್ ಮಾಡಿರೋಂಥ ಸಿನಿಮಾ. ಇವತ್ತು ಗದಗಿಗೆ ಪ್ರಮೋಷನ್ಗೆ ಅಂತ ಬಂದಿದ್ದೀವಿ. ಗದಗಿನ ಜನತೆ ಸಪೋರ್ಟ್ ಮಾಡಿ ಸಿನಿಮಾ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ. ನಮಸ್ಕಾರ.
ಹೀರೋನ್ ಯಾರು?
ಹೀರೋಯಿನ್ ರಿತಿಕಾ ಶ್ರೀನಿವಾಸ್ ಅಂತ ಸರ್.
ರಿತಿಕಾ.
ಹಾ, ರಿತಿಕಾ ಶ್ರೀನಿವಾಸ್ ಅಂತ. ಅಮೋಲ್ ಪಾಟೀಲ್ ಅಂತ ಡೈರೆಕ್ಟರ್ ಸರ್.
ಅವರು ಮೂಲತಃ ಬಿಜಾಪುರದವರು ಸರ್.
ಹಾ sir.
Patil.
Amol Patil.
Amol.
Amol, AMOL.
Amol Patil.
Amol, Amol.
ಏನು ಸಂದೇಶ ಸರ್ ಚಿತ್ರದ?
ಸರ್, ಚಿತ್ರದ ಸಾರಾಂಶ ಬಂದು ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಮಾತಾಡಬೇಕು, ಗೌರವದಿಂದ ನಡ್ಕೋಬೇಕು ಅನ್ನೋದು ಸರ್.